ನಮಸ್ತೆ, ನಾನು ಈ ದಿನ ಬುಧ ಗ್ರಹದ ಗುಣ, ಲಕ್, ಅದೃಷ್ಟ ಹೇಳ್ತೇನೆ. ನೀವು ಹುಟ್ಟಿದ ಡೇಟ್ 5, 14, 23 ಇದ್ದರೆ ಬುಧ ಗ್ರಹದ ಎಫೆಕ್ಟ್ ಅಂದರೆ ಗುಣ ಇರುತ್ತದೆ ನಿಮಗೆ. ಅಥವಾ ನಿಮ್ಮ ಹೆಸರಿನಲ್ಲಿ EHNX ಅಕ್ಷರಗಳಿದ್ದರೆ ಬುಧ ಗುಣ ಬರುತ್ತದೆ. ಬುಧ ತುಂಬ ಬುದ್ಧಿವಂತಿಕೆಯನ್ನು ಕೊಡ್ತಾನೆ, ಆಕರ್ಷಣೆ ಶಕ್ತಿ ಕೊಡ್ತಾನೆ, ಅದೃಷ್ಟ ಕೊಡ್ತಾನೆ. ಆದರೆ ಸ್ವಲ್ಪ ದಡ್ಡತನವನ್ನು ಕೊಡುತ್ತಾನೆ. ಯಾಕೆಂದರೆ ಬುಧ ನೀಚನಾಗಿದ್ದರೆ, ನಿಮ್ಮ ಜಾತಕದಲ್ಲಿ ನೋಡಿಕೊಳ್ಳಿ, ಮೀನದಲ್ಲಿ ಬುಧ ಇದ್ದರೆ ಸ್ವಲ್ಪ ದಡ್ಡತನ, ಸುಳ್ಳು, ಮೋಸ ಇದೆಲ್ಲ ಕೊಡ್ತಾನೆ. ಅದಕ್ಕೆ ಶಾಂತಿ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತದೆ. ಜಾತಕದಲ್ಲಿ ಉಚ್ಚನಾಗಿದ್ದರೆ, ಅಂದರೆ ಕನ್ಯಾದಲ್ಲಿ ಬುಧ ಇದ್ದರೆ ಒಳ್ಳೆಯ ಗುಣ ಕೊಡುತ್ತಾನೆ, ದೇವತಾ ಉಪಾಸನೆ ಕೊಡ್ತಾನೆ, ತತ್ವಜ್ಞಾನ, ಜ್ಯೋತಿಷ್ಯ ಇದರ ಬಗ್ಗೆ ಅವರಿಗೆ ಆಸಕ್ತಿ ಬರುತ್ತದೆ, ಹಣಕಾಸು ಚೆನ್ನಾಗಿರುತ್ತದೆ. ಸ್ವಲ್ಪ ಜಪ ಪೂಜೆ ಅಂದರೆ ಕೃಷ್ಣನ ಜಪ ಪೂಜೆ ಮಾಡಿದರೆ ಒಳ್ಳೆಯದು. ಓಂ ಬುಂ ಬುಧಾಯ ನಮಃ ಅಂತ ಬುಧನ ಜಪ ಮಾಡಿದರೆ 9000 ಆಗಬೇಕು. ಅಂದರೆ ದಿನ ನೀವು 108 ಮಾಡ್ಬೋದು, ಅಥವಾ ಬುಧವಾರ ಶನಿವಾರ ಮಾಡಿಕೊಂಡು ಹೋಗಿ 9000 ಆದ ಮೇಲೆ ಅದರ ಫಲ ಸಿಗುತ್ತದೆ. ಇದರಿಂದ ನರಗಳ ಸಮಸ್ಯೆ, ಹಿಸ್ಟರಿ ಅಂದರೆ ಸ್ವಲ್ಪ ಹುಚ್ಚುತನ, ಮೆದುಳು ಬಾಧೆ, ಮಂತ್ರ ತಂತ್ರದಿಂದ ಬೇರೆಯವರು ನಿಮಗೆ ಏನಾರು ಮಾಡಿದ್ದರೆ, ಅಥವಾ ನಿದ್ರಾಭಂಗ, ಉದರ ರೋಗ, ದುಸ್ವಪ್ನ ನಾಶ ಇದೆಲ್ಲ ಆಗುತ್ತದೆ. ನೀವು ಮಂತ್ರ ಮಾಡಿದರೆ ಎಲ್ಲ ಒಳ್ಳೆಯದಾಗುತ್ತದೆ. ಇದಕ್ಕೆ ಹರಳು ನೀವು ಕೈಗೆ ಹಾಕಿಕೊಳ್ಳೋದಾದರೆ ಪಚ್ಚೆ ಅಂದರೆ ಹಸಿರು ಕಲರ್ ಹಾಕಿಕೊಳ್ಳಬಹುದು. ಹಸಿರು ಕಲರ್ ಜಾಸ್ತಿ ಬಟ್ಟೆ ಯೂಸ್ ಮಾಡಿ, ಅದರಿಂದ ಒಳ್ಳೆಯದಾಗುತ್ತದೆ. ನೀವು ಬಿಸ್ನೆಸ್ಸು ಮಾಡ್ಬೋದು, ಲಾಯರು ಅಥವಾ ವ್ಯಾಪಾರ ವ್ಯವಹಾರ, ಬ್ಯಾಂಕಿಂಗು ಪ್ರಗತಿ ಸಾಧಿಸಲು ಮತ್ತು ಸಂಬಂಧ ನಿಮ್ಮ ಜೀವನದಲ್ಲಿ ಒಳ್ಳೆಯ ಸಂಬಂಧ ಇರಬೇಕಾದರೆ ವಿಷ್ಣು ಸಹಸ್ರನಾಮ ದಿನ ಜಪಿಸಿ, ಪಠಿಸಿ ಅಥವಾ ದಿನವೂ ಕೇಳಿ. ಇದರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗುತ್ತದೆ. ಬುಧವಾರ, ಗುರುವಾರ, ಶುಕ್ರವಾರ ಒಳ್ಳೆಯ ದಿನ. 3, 5, 6 ಶುಭ ಸಂಖ್ಯೆ. ನೀವು ನವ ಧಾನ್ಯಗಳನ್ನು ಸ್ವಲ್ಪ ದಾನ ಮಾಡಿದರೆ ಒಳ್ಳೆಯದು. ಸೋದರ ಮಾವನ ಜೊತೆ ಸಂಬಂಧ ಚೆನ್ನಾಗಿ ಇಟ್ಟುಕೊಳ್ಳಿ. ಪಾರಿವಾಳ ಹಸುವಿಗೆ ಆಹಾರ ನೀಡಿ. ನಿಮ್ಮ ಊರಿನ ಗ್ರಾಮ ದೇವತೆ ಪೂಜೆ ಮಾಡಿ. ತಾಮ್ರವನ್ನು ಜಾಸ್ತಿ ಬಳಸಿ, ಅಂದರೆ ನೀರು ಕುಡಿಯಲು ತಾಮ್ರದ ಬಿಂದಿಗೆ ಅಥವಾ ಕೈಗೆ ಹಾಕೋ ಹರಳು ತಾಮ್ರದ್ದಾಗಿದ್ದರೆ ಅದನ್ನು ಹರಳುಗಳನ್ನು ಪಚ್ಚೆಯನ್ನು ಹಾಕಿಕೊಳ್ಳಬಹುದು ತಾಮ್ರದಲ್ಲಿ ಮಾಡಿಸಿಕೊಂಡು ಅಥವಾ ಬೆಳ್ಳಿಯಲ್ಲಿ ಒಳ್ಳೆಯದಾಗುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ನಮಸ್ಕಾರ ಮಾಡಿ, ನೀರನ್ನು ಅರ್ಪಿಸಿ, ಸುಬ್ರಹ್ಮಣ್ಯ ಪೂಜೆ ಮಾಡಿ, ಸಾಧ್ಯವಾದರೆ ದೇವಸ್ಥಾನಕ್ಕೆ ಒಂದು ಎರಡು ದೀಪನ ದಾನ ಮಾಡಿ. ಹೆಸರು ಕಾಳು ಹಸಿರು ಬಟ್ಟೆ ದಾನ ಮಾಡಿದರೆ ತುಂಬ ಲಾಭ ಆಗುತ್ತದೆ. ಅಂದರೆ ಬುಧನಿಗೆ ಹೆಸರು ಕಾಳು ತುಂಬ ಇಷ್ಟ, ಪ್ರಿಯವಾದದ್ದು. ಹಾಗಾಗಿ ಇದರಿಂದ ನಿಮ್ಮ ಕಷ್ಟಗಳು ಬೇಗ ಪರಿಹಾರ ಆಗುತ್ತೆ. ಹಸಿರು ಬಟ್ಟೆ ದಾನ ಮಾಡಿ.